ಹಲೋ ಫ್ರೆಂಡ್ಸ್, ಜೀವನದ ಕೆಲವು ವಿಚಾರಗಳು, ಆಲೋಚನೆಗಳು ಈ ಇಲ್ಲಿ ಹೇಳಿದ್ದೇನೆ. ಇಲ್ಲಿ ನಾವು ಮನೆಯಲ್ಲಿ ಹಚ್ಚಿದ ದೀಪ ಮನೆಗೆ ಬೆಳಕು ನೀಡಬೇಕೇ ಹೊರತು ಮನೆಯನ್ನು ಸುಡಬಾರದು. ಹಾಗೆ ನಾವು ಇಲ್ಲಿ ಆಡುವ ಮಾತುಗಳು ಯಾವತ್ತೂ ಮನುಷ್ಯನ ಮನಸ್ಸನ್ನು ಗೆಲ್ಲಬೇಕೇ ಹೊರತು ಮನಸ್ಸನ್ನು ಯಾವತ್ತೂ ನೋಯಿಸಬಾರದು. ಗಾಳಿಗೆ ಗುದ್ದಿ ಗೆದ್ದವರಾರು, ಮತ್ತು ಮುಗಿಲು ಮುಟ್ಟಿ ಬಂದವರಾರು, ಮಿತಿಮೀರಿದ ಆಸೆಗಳಿಗೆ ಉಳಿದವರಾರು, ಬಂದದ್ದನ್ನು ಬಂದಂಗೆ ಅನುಭವಿಸಿ ನಕ್ಕವರನ್ನು ಸೋಲಿಸೋರಾರು. ನೀರಿನ ಮೇಲೆ ದೋಣಿ ಇರಬೇಕೇ ಹೊರತು ದೋಣಿಯಲ್ಲಿ ನೀರಿರಬಾರದು. ಹಾಗೆ ನಮ್ಮ ಜೀವನದಲ್ಲಿ, ನಮ್ಮ ಬದುಕಿನಲ್ಲಿ ನಾವು ಸಾಧಿಸಿದ, ಸಾಧನೆ ಮಾಡಿದ ಕೆಲಸ ಕಾರ್ಯಗಳಿಗೆ ಕೆಲಸ ಕಾರ್ಯಗಳು ನೆನಪುಗಳು ಇರಬೇಕೇ ಹೊರತು ನೆನಪುಗಳೇ ಬದುಕು ಆಗಬಾರದು. ಇಲ್ಲಿ ನಮ್ಮ ಸಮಾಜದಲ್ಲಿ, ನಮ್ಮ ಜೀವನದಲ್ಲಿ ನಂಬಿಕೆ ಇಲ್ಲದವರ ಮುಂದೆ ಬೇಡವಾಗುವ ವಸ್ತು ಆಗುವ ಬದಲು ನಂಬಿಕೆ ಇದ್ದವರ ಮುಂದೆ ಬೆಳೆಯುವ ವ್ಯಕ್ತಿಯಾಗಿ ಬೆಳೆಯಬೇಕು. ನಾವು ಬಯಸಿದ್ದು ಬೇಕು ಎಂದಾಗ ಇರಲ್ಲ ಮತ್ತು ಬೇಡ ಎಂದಾಗ ಹೋಗಲ್ಲ. ಹಾಗೆ ನಾವು ಬಯಸಿದೆಲ್ಲ ಯಾವತ್ತೂ ನಮ್ಮ ಜೀವನದಲ್ಲಿ ಸಿಗಲ್ಲ. ಸಿಗುವಂಥ ಪರಿಸ್ಥಿತಿಯಲ್ಲಿ ನಾವು ಬಯಸೋದಿಲ್ಲ. ನಮ್ಮ ಹತ್ತಿರ ಇದ್ದಾಗ ದೂರ ಮಾಡುತ್ತೇವೆ. ದೂರ ದೂರ ಹೋದ ಮೇಲೆ ಮತ್ತೆ ಮತ್ತೆ ಹತ್ತಿರ ಹೋಗೋದಕ್ಕೆ ನೋಡುತ್ತೇವೆ. ಇದುವೇ ಜೀವನ. ಇಲ್ಲಿ ನಮ್ಮ ಮಾತುಗಳು ಮತ್ತು ನಮ್ಮ ಮನಸ್ಸು ಪರಿಶುದ್ಧವಾಗಿದ್ದರೆ ನಮ್ಮ ಬದುಕು ಸಹ ಪರಿಶುದ್ಧತೆಯಿಂದ ಕೂಡಿರುತ್ತದೆ. ನಿಮ್ಮ ಜೀವನದಲ್ಲಿ ಇತರರಿಗೆ ಕೇಡು ಬಗೆಯಬೇಡಿ, ಇತರ ಮೇಲೆ ಕಾಲು ಇಡಬೇಡಿ. ನಮ್ಮ ಕೈಲಾದಷ್ಟು ಇತರರಿಗೆ ಹಿತವನ್ನೇ ಮಾಡಿರಿ. ಸಾಧ್ಯವಾದಷ್ಟು ಒಳ್ಳೆಯ ಕೆಲಸಗಳಲ್ಲಿ ತೊಡಗಿ. ಇಲ್ಲಿ ಸಮಾಜದಲ್ಲಿ ಕೆಲವು ಸಲ ಬಣ್ಣ ಬಣ್ಣದ ಮಾತುಗಳೆಲ್ಲ ಮುತ್ತುಗಳಾಗುತ್ತವೆ, ಮತ್ತು ಸತ್ಯದ ಮಾತುಗಳೆಲ್ಲ ಮುಳ್ಳುಗಳಾಗುತ್ತವೆ. ಇದೇ ಈಗಿನ ಜನರ ಮನಸ್ಸಿನ ನಿಜವಾದ ವಾಸ್ತವ.
ಇಲ್ಲಿ ಜೀವನದಲ್ಲಿ ಯಾವತ್ತೂ ಆಸೆ ಕಳೆದುಕೊಳ್ಳಬಾರದು. ಆಸೆ ಎನ್ನುವುದು ಮನುಷ್ಯನ ಹುಟ್ಟುಗುಣ. ಆಸೆ ಇರು ಇರಲಾರ್ದವ ಯಾರೂ ಇಲ್ಲ. ಪ್ರತಿಯೊಬ್ಬರಿಗೂ ಆಸೆ ಇದ್ದೇ ಇರುತ್ತದೆ. ಆಸೆ ಇರಬೇಕು, ಆದರೆ ಅದಕ್ಕೆ ಮಿತಿ ಇರಬೇಕಷ್ಟೇ. ನಮ್ಮ ಯೋಗ್ಯತೆಗೆ ತಕ್ಕಂತೆ ಆಸೆಗಳು ಇರಬೇಕು. ಈ ಸಮಾಜದಲ್ಲಿ ಜನರ ಜೊತೆಯಲ್ಲಿ ಹೇಗೆ ಇರಬೇಕು, ಹೇಗೆ ವರ್ತಿಸಬೇಕು, ಯಾವ ರೀತಿ ಹೊಂದಿಕೊಂಡು ಹೋಗಬೇಕು, ಇದನ್ನೆಲ್ಲ ಕಲಿತುಕೊಳ್ಳಬೇಕು. ಇಲ್ಲಿ ಜನರು ಒಳ್ಳೆಯವನಾಗಿದ್ದರೂ ಮಾತನಾಡುತ್ತಾರೆ, ಮತ್ತು ಕೆಟ್ಟವರಾಗಿದ್ದರೂ ಮಾತನಾಡುತ್ತಾರೆ. ಇಲ್ಲಿ ಎಲ್ಲರೂ ಎಲ್ಲರಿಗೂ ಒಳ್ಳೆಯವರಾಗಿರಲು ಸಾಧ್ಯವಿಲ್ಲ, ಹಾಗೆ ಎಲ್ಲರೂ ಎಲ್ಲರಿಗೆ ಕೆಟ್ಟವರಾಗುವುದಿಲ್ಲ. ಒಂದು ಒಳ್ಳೆಯ ಗೆಳೆತನಕ್ಕೆ ಬೇಕಾಗಿರುವುದು ಬಣ್ಣ, ಸೌಂದರ್ಯ, ಆಸ್ತಿ, ಅಂತಸ್ತು, ಅಧಿಕಾರ, ಹಣ ಇವು ಯಾವುವಲ್ಲ. ಮನಸ್ಸಿನಲ್ಲಿ ಒಳ್ಳೆಯ ಗುಣ, ನಡತೆ, ಸ್ವಭಾವ, ಪ್ರೀತಿ, ವಿಶ್ವಾಸ, ನಂಬಿಕೆ, ಹೃದಯವಂತಿಕೆ ಮಾತ್ರ. ನಮ್ಮ ಬದುಕಿನಲ್ಲಿ ಜೀವನದ ಪಾಠ ಕಲಿಯಬೇಕಾದದ್ದು ಬಹಳಷ್ಟಿದೆ. ಇಲ್ಲಿ ಬದುಕುವ ಕಲಿಬೇಕು. ಬರೀ ಬದುಕುವುದೇ ಪ್ರಮುಖವಲ್ಲ, ಬದುಕು ಕಂಡು ಕಟ್ಟಿಕೊಂಡು ಹೇಗೆ ಜೀವನ ನಡೆಸಬೇಕು ಇದು ಮುಖ್ಯ. ಇಲ್ಲಿ ಸಮಯ ಕಳೆದಂತೆ ಈ ಸಮಾಜದಲ್ಲಿ ಕೆಲವರು ನಮ್ಮಿಂದ ದೂರ ಆಗ್ಬೋದು, ಮತ್ತು ಕೆಲವರು ಹತ್ತಿರನೂ ಆಗ್ಬೋದು. ಆದರೆ ನಮಗಾಗಿ ಕೊನೆಯ ಕೊನೆಗೆ ಉಳಿಯುವವರೇ ನಮ್ಮ ನಮ್ಮನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡವರು ಮಾತ್ರ. ಮನುಷ್ಯನು ಬದಲಾವಣೆ ಬಯಸುವುದು ಸಹಜ ಪ್ರಕ್ರಿಯೆ. ಆದರೆ ಹೇಗೆ ಪರಿವರ್ತನೆ ಆಗಬೇಕು ಎಂದು ಯೋಚಿಸಿ ಮನಸ್ಸಿಗೆ ಖುಷಿಯಾಗಬೇಕು ಎನ್ನುವ ರೀತಿಯಲ್ಲಿ ಜೀವನ ಬದಲಾಯಿಸಿಕೊಳ್ಳಬೇಕು. ಮನಸ್ಸಿಗೆ ಸಂತೋಷವಾಗುತ್ತದೆ. ಬೀದಿಯಲ್ಲಿ ಇಟ್ಟು ಮಾರಾಟ ಮಾಡಬೇಕಾದ ಪಾದರಕ್ಷೆಗಳನ್ನು ಇವತ್ತು ಒಂದು ಸುಂದರವಾದ ಗ್ಲಾಸಿನಲ್ಲಿಟ್ಟು ಮಾರಾಟ ಮಾಡಬೇಕಾದ ಪರಿಸ್ಥಿತಿ ಬಂತು. ಅಂಗಡಿಯಲ್ಲಿಟ್ಟು ಮಾರಾಟ ಮಾಡಬೇಕಾದ ದೇವರ ಪೂಜೆ ಅಗರಬತ್ತಿಗಳು ಇವತ್ತು ಬೂದಿಯಲ್ಲಿ ಬೀದಿಯಲ್ಲಿಟ್ಟು ಮಾರಾಟ ಮಾಡುವ ಕಾಲ ಬಂತು. ಅಪ್ಪ ಎಂದು ಕರೆಯಬೇಕಾದ ಶಬ್ದ ಡ್ಯಾಡಿ ಎಂದು ಬದಲಾಯಿತು. ಅಮ್ಮ ಎಂದು ಕರೆಯಬೇಕಾದ ಶಬ್ದ ಮಮ್ಮಿ ಎಂದು ಬದಲಾಯಿತು. ಇಂಥವನ್ನು ಇನ್ನೂ ಬಹಳಷ್ಟು ಬದಲಾವಣೆಯಾಗಿದೆ. ಇಲ್ಲಿ ನಮಗೆ ಹಿಂದಿನ ಸಂಸ್ಕಾರವೇ ಸರಿ ಎನಿಸುತ್ತದೆ. ಕಲಿಯುಗದಲ್ಲಿ ಸಮಾಜದಲ್ಲಿ ಬದುಕುತ್ತಿರುವ ಮನುಷ್ಯರಿಗೆ ಅವರ ಆಸೆಗಳಿಗೆ ಕೊನೆ ಇಲ್ಲ. ಆಸೆ ದುಃಖಕ್ಕೆ ಕಾರಣ, ಅತಿ ಆಸೆ ಗತಿಗೇಡು ಎನ್ನುವ ಹಾಗೆ ಇಲ್ಲಿ ಎಲ್ಲ ಗೊತ್ತಿದ್ದು ಮತ್ತು ಆಸೆ ಎಲ್ಲವೂ ನಮಗೆ ಬೇಕು ಎಂದು ಶುರು ಆಗುವ ಆಸೆ ಕೊನೆಗೆ ನನಗೇನು ಬೇಡ ಎನ್ ಎನಿಸುವಂತೆ, ಎಲ್ಲರೂ ನನ್ನವರೇ ಎಂದು ಶುರುವಾಗುವ ಸಂಬಂಧ ಕೊನೆಗೆ ಯಾರೂ ನನ್ನವರು ನನ್ನವರಿಲ್ಲ ಎನ್ನುವುದೇ ನಿಜ ಜೀವನ. ಜೀವನದಲ್ಲಿ ನಾವು ಖುಷಿಯಲ್ಲಿರುವಾಗ ಯಾವುದೇ ಚಿಂತೆ ಇರುವುದಿಲ್ಲ. ಮತ್ತು ನಾವು ಚಿಂತಿಸುವಾಗ ನಗು ಬರೋದಿಲ್ಲ. ನಾವು ನಕ್ಕರೂ ಅತ್ತರೂ ಸಮಯ ಮಾತ್ರ ನಿಲ್ಲದು. ಹಾಗಾಗಿ ನಮ್ಮೆಲ್ಲರ ಬದುಕಿನಲ್ಲಿ ನಗುವಿಗೆ ಜಾಸ್ತಿ ಜಾಗವಿರಲಿ. ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.